ಬಂದಿರೋದೇ ನಮ್ಮ ಮನೆ ಗುಡಿಸಿ ಗುಂಡಂತ ಮಾಡಕ್ಳು ಅನ್ನೋ ಸ್ಮೈಲ್ ಅದು. ಬೈಕ್ ತಕೊಂಡ್ಮೇಲೆ ಕಾರಲ್ಲಿ ಹೋದ್ರೆ ಚೆನ್ನಾಗಿರ್ತಿತ್ತಲ್ಲ ಅನ್ಸುತ್ತೆ. ಅದು ಬರೀ ಐವತ್ತು ರೂಪಾಯಿ ಅಷ್ಟೇ ಈ ಊಟ. ಜಾಗ ಬಿಡಿ ಮೇಡಮ್. ಈ ಸಾರನ್ನ ವರ್ಷಕ್ಕೆ ಒಂದು ಸಲ ಆದ್ರೂ ತಿನ್ಲೇಬೇಕು ಫ್ರೆಂಡ್ಸ್. ಇನ್ನು ಡೈರೆಕ್ಟ್ ಆಗಿ ಫ್ರೆಂಡ್ಸ್ ಸಿಕ್ಕಿದ್ರೆ ನನ್ನೇ ಮರಿತೀಯ ಅಂತ ಅರ್ಥ ಆಯ್ತು. Thank you for supporting.
Kannada ಮಾತೃಭಾಷೆ ತಾನೆ?
ನಾನ್ ಮಾಡ್ದಂಗೆ ನಾ ಯಾರು ಮಾಡಲ್ಲ ಅಂತ ನಾನು ಅನ್ಕೊಳ್ತೀನಿ. ಬಿಸಿ ರಾಗಿ ಮುದ್ದೆ ಕಳ್ಳೆ ಸಾಂಬಾರ್ ರೆಡಿ ಫ್ರೆಂಡ್ಸ್.
ಬೇಡಪ್ಪ ನಿನ್ ಮಾತ್ರ.
ನನ್ ಮಾತ್ರ ಬೇಡ, ನಮ್ಮ ಅಪ್ಪಂದಲ್ಲಪ್ಪಿ ಮಾತ್ರೆ. ಹುಷಾರಿಲ್ಲ ಅಂದ್ಬಿಟ್ಟು ಮೊಬೈಲ್ ನೋಡ್ಕೊಂಡ್ ಮಲಗಿದ್ಯಾ? ಸಾಯಿ ಕುಮಾರ್ ವಯಸ್ಸರ
ಯಾಕೆ?
ಹಾಲು ಮೊಸರಾಗೈತೆ, ಹೊಟ್ಟೆ ಮಿರಾಕಲ್. ವಾಸಿ ಅವ್ರಿಗೂ ಕುಡಿಸ್ತಾ ಇರ್ತೀನಿ ಬಿಂಗೆ ಗಟ್ಲೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಕಣ್ಬಿಡಕ್ಕಾಗ್ದಿರ ರೆಡಿ ಆಗ್ತಾ ಇದ್ದೀವಿ. ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು ಫ್ರೆಂಡ್ಸ್, ಅದಕ್ಕೆ ಆರೂವರೆಗೆ ಎದ್ದಿದ್ದೀನಿ ಇವತ್ತು. ಈಗ ಗಂಟು ಪುಟ್ಟೆಲ್ಲ ಶಿವ ಪ್ಯಾಕ್ ಮಾಡ್ತಿದ್ದೆ ಊರಿಗೆ ಹೋಗೋಕ್ಕೆ. ಗಂಟು ಪುಟ್ಟೆ ಪ್ಯಾಕ್ ಮಾಡುವ ವಿಧಾನ ಇದು. ಒಂದು ಬೆಡ್ಶೀಟ್ ಇದು ಸೋಫಾ ಮೇಲೆ ಹಾಕಪ್ಪಿ. ಓಕೆ ಫ್ರೆಂಡ್ಸ್, ನಾನೊಂದು ಸ್ವಲ್ಪ ಐಟಮ್ಸ್ ಎಲ್ಲ ತಂದಿದ್ದೆ, ಮೇಕಪ್ಪು ಗೀಕಪ್ಪು ಐಟಮ್ಸ್ ಎಲ್ಲ. ಇವೆಲ್ಲ ಹಾಕ್ಕೊಂಡು ಮೊದಲು ರೆಡಿ ಆಗ್ಬಿಡ್ತೀನಿ ನಾನು. ಹಾಂ ರೆಡಿ ರೆಡಿ. ಹರಳೆಣ್ಣೆ ಇದ್ದರೆ ಕೊಡ್ರಿ ಪ್ಲೀಸ್. ನಮ್ಮನೇಲಿ ಹರಳೆಣ್ಣೆ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ಬಂದಾಗೆಲ್ಲ ಬರ್ಗೆಟ್ಟವ್ರಿಗೆ ಹರಳೆಣ್ಣೆ ತಲೆ ತುಂಬ ಹಾಕ್ಕೊಂಡು ಹೋಗ್ತೀನಿ. ಹಾಂ, ಮಾವಿನ ಹಣ್ಣು ಎಲ್ಲ ಪ್ಯಾಕ್ ಮಾಡ್ಕೊ. ಬಂದಿರೋದೆಲ್ಲ ತುಂಬ್ಕೊಂಡಾಗ ತುಂಬ ತುಂಬ. ಮಾವಿನಕಾಯಿ ಅವ್ರು ತಿನ್ನಲ್ಲ ಫ್ರೆಂಡ್ಸ್, ವಯಸ್ಸಾದವ್ರು ಮಾವಿನಕಾಯಿ ತಿಂತಾರಾ? ಅವ್ರದ್ದು ವಯಸ್ಸು ಮಾವಿನಕಾಯಿ ತಿನ್ನೋ ವಯಸ್ಸೆಲ್ಲ, ನಮ್ಮದು ತಿನ್ನೋ ವಯಸ್ಸು. ಅದಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊ ಅಂದರೆ ನಗೀತೈತೆ. ಬಂದಿರೋದೇ ನಮ್ಮ ಮನೆ ಗುಡಿಸಿ ಗುಂಡಂತ ಮಾಡೋಕ್ಳು ಅನ್ನೋ ಸ್ಮೈಲ್ ಅದು,
ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಒಂಚೂರು ಮನೆ ಸ್ಮೈಲು. ಬಾಚಣಿಗೆ ಕೊಡಪ್ಪಿ. ಏನು ನಿಮ್ಮ ಮನೆಗೆ ಗೆಸ್ಟ್ ಬಂದ್ರೆ ಹಿಂಗೇನ ನೋಡ್ಕೊಳ್ಳೋದು ನೀನು? ಬೆಳಗ್ಗೆ ಬೆಳಗ್ಗೆ ನಾವು ಹೊಟ್ಟೆ ಹಸಿದೈತೆ ಫ್ರೆಂಡ್ಸ್.
ಏಳು ಎಂಟು ಒಂಬತ್ತು ಗಂಟೆ.
ಹತ್ತು ಗಂಟೆ ಆಗ್ತಾಯಿದ್ವಾ? ಹೇಳಿದ್ದೆ ತಾನೆ ಓನರ್ಗೆ ಲೇಟ್ ಆಗ್ತಿದೆ ಅಂತ. ಹತ್ತು ಗಂಟೆ. ಹಾಂ ಹಾಂ ಹೋಗಷ್ಟಲ್ಲಿ ಫ್ರೆಂಡ್ಸ್. ರಾತ್ರಿ ಫುಲ್ಲು ಮಳೆ, ನಾವು ಬಂದಿರೋದ್ ಜೊತೆಗೆ ಮಳೆನೂ ಕರ್ಕೊಂಡ್ ಬಂದ್ಬಿಟ್ಟಿದೀವಿ ನೋಡಿ. ಎಷ್ಟು ಸಖತ್ತಾಗಿ ಬಿದ್ದೈತೆ ಮಳೆ. ವಾವ್. ನಾವು ಪ್ರತಿ ಸಲ ಬಂದಾಗ ಬೆಳಗ್ಗೆ ಬೆಳಗ್ಗೆನೆ ಜರ್ನಿ ಸ್ಟಾರ್ಟ್ ಮಾಡಕ್ ಕಾರಣ ಶಿವ ಕೆಲ್ಸಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಹಂಗೆ ಜಾಸ್ತಿ ರಜೆ ಹಾಕೋತಾ ಇದೀವಿ ಮನೆ ಕಟ್ ಸ್ವಲ್ಪ ರೆಡಿ ಮಾಡ್ಸಕ್ ಸ್ಟಾರ್ಟ್ ಮಾಡ್ದಾಗಿಂದ. ಅದಕ್ಕೆ ಬೆಳಗ್ ಬೆಳಗ್ಗೆನೆ ಹೋಗ್ಬಿಟ್ಟು ಒಂದ್ ಹತ್ತು ಗಂಟೆ ಅಷ್ಟ್ರಲ್ಲಿ ಕೆಲ್ಸಕ್ಕೆ ಜಾಯಿನ್ ಆಗ್ಬಿಡೋದು. ಈ ತರ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಜೀವನ ಹಿಂಗೆ ಹೋಗ್ತಾ ಇದೆ ಆರಾಮಾಗಿ. ನೋಡವಮ್ಮ ಎಲ್ಲೆಲ್ಲೋ ಫೇಮಸ್ಸು, ಯಾರೋ ಏನೋ ಪುಣ್ಯಾತ್ ಗಿತ್ತಿ ಎಲ್ಲಾರ ದೃಷ್ಟಿನೂ ಹೋಗಿಸ್ತವ್ರೆ.
ಆಯ್ ಚಿಂಗ್ ಚೊಂಗ್ ನೋಡ್ರಾ, ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಈ ಕಡೆನೂ. ಹಳ್ಳಿ ಅಪ್ಡೇಟ್ ಆಗೋಯ್ತು ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಒಳ್ಳೆ ಪ್ಲೇಸ್ ನೋಡ್ಬೇಕು ಅಂತ ಇದ್ರೆ ಅದ್ರ ತಿನ್ನಕ್ಕೆಲ್ಲ ನೀವೇ ತಗೊಬರ್ಬೇಕು. ಇಲ್ಲಿ ಹೋಟ್ಲುಗಳು ಏನೂ ಸಿಗಲ್ಲ, ರೆಸ್ಟೋರೆಂಟ್ ಏನಿಲ್ಲ. ಈ ರೋಡಿಗೆ ಬನ್ರಿ ಫ್ರೆಂಡ್ಸ್, ಬೆಟ್ಟ ಗುಟ್ಟ, ಫೋಟೋಸು ವೀಡಿಯೋಸು ರೀಲ್ಸು ಸಕ್ಕತ್ತಾಗಿರ್ತೈತೆ. ಆದ್ರೆ ನೆಟ್ವರ್ಕ್ ಸಿಗಲ್ಲ. ಎಸ್ ಫ್ರೆಂಡ್ಸ್, ನೆಟ್ವರ್ಕ್ ಸಿಗಲ್ಲ. ಚೆನ್ನಾಗಿರ್ತೈತೆ ಪ್ಲೇಸ್ ಮಾತ್ರ. ಈ ಏರಿಯಾ ಫುಲ್ಲು ಬೆಟ್ಟಗಳೇ ಫ್ರೆಂಡ್ಸ್.
ಸೋತೆ ಹೋದೆ ಸೋತೆ ಹೋದೆ.
ನನ್ನ ಫೇವ್ರೆಟ್ ಪ್ಲೇಸ್ಗಳು ಯೋಗರಾಜ್ ಭಟ್ಗಳು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬೈಕ್ ತಗೊಂಡ್ರೆ ಚೆನ್ನಾಗಿರ್ತೈತೆ ಅನಿಸ್ತಾಯಿತ್ತು. ಬೈಕ್ ತಕೊಂಡ್ಮೇಲೆ ಕಾರಲ್ಲಿ ಹೋದ್ರೆ ಚೆನ್ನಾಗಿರ್ತೈತಲ್ಲ ಅನ್ಸುತ್ತೆ. ಮನುಷ್ಯನ ದುರಾಸೆಗೆ ಮಿತಿಯೇ ಇಲ್ಲ ಫ್ರೆಂಡ್ಸ್. ನಮ್ಗಂತೂ ಹೊಟ್ಟೆ ಹಸಿ ತಡೆಯಕ್ ಆಗ್ತಾ ಇಲ್ಲ, ಅದಕ್ಕೆ ನಾವು ಇಲ್ಲಿ ಊಟ ಮಾಡೋಣ ಅಂತ ಬರ್ತಾ ಇದೀವಿ. ಇದೇ ನಮ್ಮ ಫೈವ್ ಸ್ಟಾರ್ ಹೋಟೆಲ್. ಇದು ಜಿಗಣಿನಪ್ಪಿ, ಜಿಗಣಿ ಬಸ್ ಸ್ಟಾಪು. ಇಲ್ಲಿ ಒಂದು ದೊಡ್ಡ ಹೋಟ್ಲ್ ಐತೆ, ಆದ್ರೆ ನಾವ್ ಇಲ್ಲಿ ಹೋಗಲ್ಲ. ಆ ಹೋಟ್ಲ್ ಕಡೆ ನೋಡಿದ್ರೆ ಬಾ ಈ ಕಡೆ ಅಂತೈತೆ. ಆಯ್ತು ನಡಿಯಪ್ಪ, ಬರ್ತೀನಿ. ಹೆಣ್ಮಕ್ಳಿಗೆ ಲೈಫಲ್ಲಿ ಏನೇನೋ ದೊಡ್ಡದಾಗಿ ಸಾಧಿಸ್ಬೇಕು ಅಂತ ಆಸೆಗಳು ಇರ್ತವೆ ಫ್ರೆಂಡ್ಸ್. ನನಗೆ ಈ ಥರ ಗಾಡಿನಲ್ಲಿ ಊಟ ತಿನ್ಬೇಕು ಅಂತ ಆಸೆ ಇತ್ತು. ಇದೇ ಫಸ್ಟ್ ಟೈಮ್ ಈ ಥರ ತಿಂತಾ ಇರೋದು. ಮಳೆ ಬೇರೆ ಸಿಕ್ಕಾಪಟ್ಟೆ ಆಗಿತ್ತು, ಗಿಜಿ ಬಿಜಿ ಅಂತ ಇತ್ತು. ಈ ಥರ ಹೋಟ್ಲಲ್ಲಿ ಊಟ ತಿಂದ್ರೆ ಸೂಪರ್ ಆಗಿರ್ತೈತೆ ಅಂದ್ಬಿಟ್ಟು ಇಲ್ಲೇ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಿಸಿ ಬಿಸಿಯಾಗಿ ಮೆಂತೆ ಬಾತು, ಬಜ್ಜಿ, ಒಂದು ವಡೆ, ಚಟ್ನಿ ನಾವು ಎಷ್ಟು ಬೇಕಾದ್ರೂ ಅಲ್ಲೇ ಬಡಿಸ್ಕೊಂಡು ತಿನ್ಬೋದು. ಸಾಂಬಾರು ಇತ್ತು ಜೊತೆಗೆ, ಸಾಂಬಾರ್ಗೆ ಮ್ಯಾಚ್ ಆಗಲ್ಲ ಅಂದ್ಬಿಟ್ಟು ಚಟ್ನಿನ ಹಾಕೊಂಡು ಚೆನ್ನಾಗಿ ಜಮಾಯಿಸ್ಬಿಟ್ಟೆ. ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಬರೀ ಐವತ್ತು ರೂಪಾಯಿ ಅಷ್ಟೇ ಈ ಊಟ. ಓ, ಇಲ್ಲೂ ಸಹ ಜೋರ್ ಮಳೆ ಫ್ರೆಂಡ್ಸ್. ಆಹಾ, ಬಾಯ್ ಬಾಯ್ ಬಾಯ್. ಯಪ್ಪ, ಸಮುದ್ರನೇ ದಾಟ್ಕೊ ಬಂದಂಗಾಯ್ತು.
ಜೋರ ಹೋದಪ್ಪ.
ಜೋರಾಗೆ ಬಿದ್ದೈತಪ್ಪ ಮಳೆ ಈ ಕಡೆ ಎಲ್ಲ. ನೋಡ್ದ, ನಾವ್ ಊರಲ್ಲಿ ಇಲ್ಲ ಅಂತ ದೊಡ್ಡ ದುರಂತನೇ ನಡ್ದೈತೆ. ಜಾಗ ಬಿಡಿ ಮೇಡಮ್.
ಇದು ನನ್ನೂರು, ನನ್ನ ಏರಿಯಾ.
ಹಾ, ನಮ್ದೇ ರೋಡು, ನೀವೇ ಸೈಡ್ಗೆ ಹೋಗ್ರಿ ಅಂತ ಅದ್ರ ಮೈಂಡ್ ವಾಯ್ಸು. ಹ್ಮ್,
ಓ ವಾವ್, ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ. ನಾನು ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ?
ಆಯ್ತಾಯ್ತು, ಕೂಲ್ ಕೂಲ್.
ಬಂದ ತಕ್ಷಣ ಬ್ರೈನ್ಗೆ ಕೈ ಹಾಕ್ತೀಯಲ್ಲ.
ಏನ್ ಸಮಾಚಾರ, ಹೆಂಗಿದ್ದೀಯಾ, ಏನ್ ಕತೆ?
ಎಲ್ಲ ನನ್ನ ಗ್ರಹಚಾರ.
ಮಳೆ ಬಿತ್ತಾ ರಾತ್ರಿ?
ಥೂ, ಬಂದ ತಕ್ಷಣ ಏನಿತ್ತು ತಲೆನೋವು, ಆಚೆ ಆದ್ರೂ ಹೋಗ್ತೀನಿ ನಾನು.
ಬಿಸ್ಕೆಟ್ ಕೊಟ್ಟೆ ಕೂಲ್ ಮಾಡ್ಬೇಕು ಇವನ್ನ. ಹ್ಮ್, ತಗೋ, ಸಮಾಧಾನ ಮಾಡ್ಕೊ.
ಅಪ್ಪ, ನಂಗೆ ಬೇಕಾಗಿರೋದು ಸಿಕ್ತು.
ಆಚೆ ಹೋಗಿ ಸಮಾಧಾನ ಮಾಡ್ಕೊಂಡ್ ಬರ್ತೀನಿ.
ಹಾಯ್ ಫ್ರೆಂಡ್ಸ್, ಒನ್ ಅವರ್ ಚೆನ್ನಾಗಿ ರೆಸ್ಟ್ ಮಾಡ್ಬಿಟ್ಟು ಮತ್ತೆ ಎದ್ದೆ. ಈಗ ಅಡುಗೆ ಮಾಡ್ಬೇಕು, ಶಿವ ಕೆಲ್ಸಕ್ಕೆ ಹೋಗೈತಲ್ಲ ಅದಕ್ಕೆ. ನೆನೆ ಒಂದಿಡೀ ಕಳ್ಳೆನ ಎತ್ತಿಟ್ಕೊಂಡಿದ್ದೆ ಫ್ರೆಂಡ್ಸ್. ನನಗೆ ಗೊತ್ತು ನೆನೆ ನಾನು ಮಾಡಿರೋದು ಕಳ್ಳೆ ಸಾರಲ್ಲ, ವಿಚಿತ್ರ ಸಾಂಬಾರಲ್ಲಿ ಐಟಮ್ಗಳು ಇರ್ಲಿಲ್ವಲ್ಲ ಫ್ರೆಂಡ್ಸ್. ಅವರು ಹೇಳ್ದಂಗೆ ಮಾಡಿದೆ, ಅದು ಚೆನ್ನಾಗಿ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಕಳ್ಳೆ ಒಂಚೂರು ಎತ್ತಿಟ್ಕೊಂಡಿದ್ದೆ ಒಂದು ಇಡೀ ಅಷ್ಟು. ಚೆನ್ನಾಗಿ ತೊಳ್ಕೊಟ್ರು ನೆನ್ನೆ ನೆನೆ. ಇನ್ನೂ ಒಂದ್ಸಲ ನೀರು ಹಾಕಿ ನೆನೆಸಿ ತೊಳ್ಕೊಂಡ್ರೆ ಆಯಿತು. ಬಂದ ತಕ್ಷಣ ನೆನೆ ಕಡಲೆಕಾಳು, ಹೆಸರು ಕಾಳು, ಅಲಸಂದಿ ಕಾಳು, ಅವರೆಕಾಳು, ಇವು ನಾಲ್ಕು ಕಾಳುಗಳನ್ನು ನೆನೆಸಿಟ್ಟಿದ್ದೆ. ನುಗ್ಗೆ ಸೊಪ್ಪು ಮತ್ತೆ ಕೀರೆ ಸೊಪ್ಪು ನೆನೆ ಒಂದಿಡಿ ಅದನ್ನು ಎತ್ತಿಟ್ಕೊಂಡಿದ್ದೆ. ಈಗ ನಾನೇ ಮಾಡ್ತಾ ಇರೋದು ರಿಯಲ್ ಕರಡೆ ಸಾಂಬಾರ್ ಫ್ರೆಂಡ್ಸ್, ಕಡಲೆ ಸಾಂಬಾರು. ಅದಕ್ಕೆ ಶಿವ ಕಾಯಿ ಸುಲಿತೈತೆ. ಕಾಯಿ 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 ಏನು ಸೊರ ಸೊರ ಅಂತಿದ್ಯಾ? ನಿಮ್ಮೂರ್ ನೀರು ನಿಂಗೂ ಅಡ್ಜಸ್ಟ್ ಆಗಿಲ್ವಾ? ಕೋಲ್ಡ್ ಆಗೈತಾ? ಓ ಶಿಟ್. ಮೊದಲು ಈ ಕಾಳುಗಳನ್ನೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಿಲ್ ಹಾಕ್ಬಿಡ್ತೀನಿ. ಎರಡು ಅವರ್ ನೆಂತವೆ ಚೆನ್ನಾಗಿ, ಆದರೂ ಒನ್ ಅವರ್ ಒಂದು ವಿಸಿಲ್ ಹಾಕ್ಕೊಳ್ಳೇಬೇಕು. ನುಣ್ಣಗೆ ಬೆಂದ್ರೇನೆ ತಿನ್ನೋಕ್ಕಾಗೋದು, ಕಾಳು ಕಾಳಿದ್ರೆ ಕಡಲೆ ಸಾರಲ್ಲಿ ಚೆನ್ನಾಗಿರಲ್ಲ. ಜೊತೆಗೆ ಊರಿಂದ ತಂದಿರೋ ಅವರೇ ಬೇಳೆನೂ ಸ್ವಲ್ಪ ತೊಳೆದು ಬೇಯ್ಸಕ್ಕೆ ಹಾಕೋತೀನಿ ಫ್ರೆಂಡ್ಸ್. ತರಕಾರಿ ಹಾಕ್ಬೇಕಾದ್ರೆ ಹಾಕೋತೀನಿ, ಬೇಳೆ ಬೇಗ ಬೇಯ್ತೈತಲ್ಲ ಹಾಗಾಗಿ. ಓಕೆ ಫ್ರೆಂಡ್ಸ್, ಈ ತರಕಾರಿ ಸೊಪ್ಪೆಲ್ಲ ಬಿಡಿಸ್ಕೋಬೇಕಂದ್ರೆ ನಮಗೆ ಕುತ್ಕೊಂಡೇ ಬಿಡಿಸ್ಕೋಬೇಕು, ಎನರ್ಜಿ ತಗೊಂಡು ನಿಂತ್ಕೊಂಡು ಬಿಡ್ಸೋಕೆ ಹೋದ್ರೆ ಕೈ ಕಾಲು ನೋವು ಬರ್ತೈತೆ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲನೂ ಹಾಲ್ಗೆ ಶಿಫ್ಟ್ ಮಾಡ್ಕೊಳ್ಳುವ. ಮನೆ ಒಂಥರ ಗಜಿಬಿಜಿ ಐತೆ, ಏನು ಅನ್ಕೋಬೇಡಿ ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆ ತಾನೇ ಲ್ಯಾಂಡ್ ಆಗಿದ್ದೀವಿ ಮನೆಗೆ. ಇನ್ನು ಕ್ಲೀನಿಂಗ್ ಕ್ಲೀನಿಂಗ್ ಏನು ಕೆಲ್ ಅದಕ್ಕೆ ಕೈ ಹಾಕಲಿಲ್ಲ. ಸೋಮವಾರ ಇವತ್ತು ನಿಧಾನಕ್ಕೆ ಮಾಡೋಣ ಅಂತಂದ್ಬಿಟ್ಟು ಮೊದಲು ತರಕಾರಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಬಿಡ್ತೀನಿ. ಈ ಸಾರನ್ನ ವರ್ಷಕ್ಕೆ ಒಂದು ಸಲ ಆದರೂ ತಿನ್ನಲೇಬೇಕು ಫ್ರೆಂಡ್ಸ್. ಹೊಟ್ಟೆನಲ್ಲಿ ಕೂದಲು, ಕಿಡ್ನಿಯಲ್ಲಿ ಕಲ್ಲು ಏನೇ ಇದ್ರೂ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಇದರಿಂದ. ಆದರೆ ಓವರ್ ಇಟ್ಟು ಪ್ರೆಗ್ನೆಂಟ್ ಹೆಣ್ಮಕ್ಳು ತಿನ್ನಲೇಬಾರ್ದು. ಪ್ರೆಗ್ನೆಂಟ್ ಆಗಿರೋರು ಮತ್ತು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋರು ತಿನ್ನಲೇಬೇಡಿ ಫ್ರೆಂಡ್ಸ್. ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಒಬ್ಬ ಆಯುರ್ವೇದಿಕ್ ಡಾಕ್ಟ್ರಾಗಿ. ಇದಕ್ಕೆ ನಾನು ಹಾಕ್ತಾ ಇರೋದು ಬರೀ ಕಾಲು ಭಾಗದಷ್ಟು ಅಷ್ಟೇ ತರಕಾರಿ ಸೊಪ್ಪು ಎಲ್ಲ ಫ್ರೆಂಡ್ಸ್. ಎಷ್ಟೊಂದು ತರಕಾರಿ ಕಾಳು ಸೊಪ್ಪು ಹಾಕಿ ಮಾಡಬೇಕು ಗೊತ್ತಾ, ಅವಾಗ ಸೂಪರಾಗಿರ್ತೈತೆ. ಅಷ್ಟು ಹಾಕಿ ಮಾಡಬೇಕು ಅಂದರೆ ನಾವು ನಮ್ಮ ಆಸ್ತಿಗಳನ್ನು ಮಾರ್ಕೊಳ್ಳೇಬೇಕಾಗುತ್ತೆ. ಅದಕ್ಕೆ ಇರೋಸ್ತ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡೋಣ, ಶಿವ ಒಂದು ಸ್ವಲ್ಪ ತರಕಾರಿ ಏನಾದ್ರು ತಂದರೆ ಇದ್ರ ಜೊತೆಗೆ ಮ್ಯಾಚ್ ಮಾಡ್ತೀನಿ. ಆಲೂಗಡ್ಡೆ ಒಂದು ಹಾಕ್ಕೊಂಡ್ರು ಸಾಕು. ಈಗ ಬದನೆಕಾಯಿ, ಆಲೂಗಡ್ಡೆ, ಬೀನ್ಸು, ಗೋರೆಕಾಯಿ, ತೊಂಡೆಕಾಯಿ, ಕ್ಯಾರೆಟ್, ಮಸ್ತ್ ತರಕಾರಿ ಆಗೋಯ್ತು ಹಂಗೂನುವೆ. ಕಳ್ಳೆ ಸಾರು ಮಾಡ್ತಾ ಇದ್ದೀನಿ ಟಾಮು, ಆದ್ರೆ ನಿಂಗೆ ಇಷ್ಟ ಆಗಲ್ಲ. ಬಾಯ್ಲಿ ಬಂದ್ರ ಎದ್ರಕೊಂಡ್ ದೊಡ್ಡ ರೌಡಿ ಬರ್ತಿದ್ದಾನಂತ ಜಾಗ ಬಿಟ್ಬಿಡ್ಬೇಕು.
ಆಲೂಗಡ್ಡೆ ಮರ್ತ್ಕೊಂಟೆ.
ಆಲೂಗಡ್ಡೆ ಮರ್ತಾ
ನಾನು ಮಾಡ ಮಾತಾಡ್ಕೊಂಡು
ಫೋನಲ್ಲಿ ಮಾತಾಡ್ಕೊಂಡು ಆಲೂಗಡ್ಡೆ ಮರ್ತಿದ್ಯ ಅಂದ್ರೆ ಇನ್ನು ಡೈರೆಕ್ಟ್ ಆಗಿ ಫ್ರೆಂಡ್ಸ್ ಸಿಕ್ಕಿದ್ರೆ ನನ್ನೇ ಮರಿತೀಯ ಅಂತ ಅರ್ಥ ಆಯ್ತು.
ಬೇಡ ಹೋಗ ಕೊಡ್. ಫ್ರೀ ಆಗಲ್ಲ.
ಆಲೂಗಡ್ಡೆ ಕ್ಯಾನ್ಸಲ್ ಆಯ್ತು, ಮರ್ತು ಬಿಟ್ಟು ಬಂತಂತೆ. ಬೇರೆ ಯಾರಾದ್ರೂ ಹೆಣ್ಮಕ್ಳಾಗಿರೋ ಇಷ್ಟಕ್ಕೆ ಎಷ್ಟು ರುದ್ರ ತಾಂಡವ ಆಡ್ತಿದ್ರು. ಆದ್ರೆ ನನಗೆ ಎನರ್ಜಿ ಇಲ್ಲ, ನಿದ್ದೆ ಬರ್ತೈತೆ. ರುದ್ರ ತಾಂಡವನ ಸೈಡಲ್ಲಿ ಇಟ್ಬಿಟ್ಟು ಇರೋದ್ರಲ್ಲಿ ಮಾಡ್ತೀನಿ. ಅದೇ ನಮ್ಗೆ ಹೊಸ್ತಲ್ವಲ್ಲ ಫ್ರೆಂಡ್ಸ್, ಇರೋದ್ರಲ್ಲಿ ಮಾಡೋದು. ಅದಕ್ಕೆ ಇಂಥ ವಿಷಯಗಳನ್ನೆಲ್ಲ ನಾವು ಕೂಲಾಗಿ ತಗೋಬೇಕು. ಆದರೆ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಮರ್ತ್ಬಿಟ್ಟು ಬಂತೆ ಅನ್ನೋದನ್ನ ನಾವು ಸೀರಿಯಸ್ ಆಗಿ ತಗೋಬೇಕು ಆಗಿರೋ ವಿಷಯನೇ ಎನರ್ಜಿ ಇಲ್ಲ ತಗೊಳಕ್ಕೆ ಸೀರಿಯಸ್ ಆಗಿ. ಇರೋದ್ರಲ್ಲಿ ಮಾಡ್ತೀನಿ. ನೆನ್ನೆ ನೋಡಿದ್ವಲ್ಲ ಫ್ರೆಂಡ್ಸ್, ಇಷ್ಟು ಐಟಮ್ಸು ಇರಲಿಲ್ಲ ಅಲ್ಲಿ. ಹಂಗಾಗಿ ಇದೇ ನಮ್ಮ ಪೂರ್ವ ಜನ್ಮ ಪುಣ್ಯ ಅನ್ಕೊಂಡು ಮಾಡ್ಕೊಂಡು ತಿನ್ಬೇಕು. ಓಕೆ ಫ್ರೆಂಡ್ಸ್, ಕಡಲೆ ಸಾರಿಗೆ ಆದಷ್ಟು ಐಟಮ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಕೀರೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳ್ಕೊಬೇಕು. ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು ಎರಡೇ ಸೊಪ್ಪು ಸಿಕ್ಕಿದ್ದು ಫ್ರೆಂಡ್ಸ್. ಇದಕ್ಕೆಲ್ಲ ಸೊಪ್ಪು ಹಾಕೋಬೋದು. ಇವೆರಡು ತೊಳ್ಕೊಬೇಕು. ಬದನೆಕಾಯಿ, ಉದ್ದ ಬದನೆಕಾಯಿ, ದುಂಡು ಬದನೆಕಾಯಿ ಎರಡೂ ಇನ್ನೊಂದ್ಸಲ ತೊಳ್ಕೊಬೇಕು ಹಾಕ್ಬೇಕಾದ್ರೆ. ಅವರೇ ಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ಗೋರಿಕಾಯಿ, ಬೀನ್ಸು, ತೊಂಡೆಕಾಯಿ, ಕ್ಯಾರೆಟು, ಒಂದು ಸ್ವಲ್ಪ ತೆಂಗಿನಕಾಯಿ ಪೀಸಸ್ಸು, ತಿನ್ನಕ್ಕೆ ಚೆನ್ನಾಗಿರುತ್ತೆ ಸಾರಲ್ಲಿ ಪೀಸಸ್ ಅಂದ್ಬಿಟ್ಟು. ಇವಿಷ್ಟು ಮಸಾಲೆ ಐಟಮ್ಸ್ ಫ್ರೆಂಡ್ಸ್. ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ, ಮೆಣಸೊಂದು ಸ್ಪೂನು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ. ಖಾರ ಮಸಾಲೆ ಏನು ಹಾಕ್ಬಾರ್ದು ಫ್ರೆಂಡ್ಸ್. ನಿನ್ನೆ ವಿಚಿತ್ರವಾಗಿ ಹೇಳ್ಕೊಟ್ಟಿದ್ರು ಅವರು. ಇವಿಷ್ಟೇ ಮಸಾಲೆ ರುಬ್ಕೊಳ್ಳೋದು ನಾನು. ಇಲ್ಲಿ ಕಳ್ಳೆ ಐತೆ ಮೇನ್ ಇದು ಒಗ್ಗರಣೆಗೆ ಲಾಸ್ಟಲ್ಲಿ ಒಣಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಜಜ್ಜಿಟ್ಕೋಬೇಕು, ಬೆಳ್ಳುಳ್ಳಿ. ಇವಿಷ್ಟು ನಮ್ಮ ಕಳ್ಳೆ ಸಾರಿಗೆ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಒಂದೊಂದೇ ಒಂದೊಂದೇ ಹಾಕುವ. ಕಾಳು ಮುಕ್ಕಾಲು ಭಾಗದಷ್ಟು ಬೆಂದೈತೆ. ಕಾಳೆಲ್ಲ ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿತ್ತು. ಅದಕ್ಕೇನೆ ಅವರೇ ಬೇಳೆ ಹಾಕೊಳ್ತಿದ್ದೀನಿ ಫ್ರೆಂಡ್ಸ್ ತೊಳೆದ್ಬಿಟ್ಟು. ಆಮೇಲೆ ತರಕಾರಿ ಎಲ್ಲ ಹಾಕ್ಕೊಂಡೆ. ಇನ್ನೂ ಜಾಸ್ತಿ ತರಕಾರಿ ಹಾಕೋಬೇಕಾಗಿತ್ತು, ಬಟ್ ಇರೋಷ್ಟಲ್ಲಿ ಹಾಕೊಳ್ತಾ ಇದ್ದೀನಿ. ಯಾರು ಟ್ರೈ ಮಾಡಿದ್ರೆ ಇನ್ನೂ ಜಾಸ್ತಿ ತರಕಾರಿ ಹಾಕಿ ಮಾಡ್ಕೊಳ್ಳಿ. ಸೊಪ್ಪನ್ನು ಜೊತೆಗೆ ಹಾಕೊಂಡು ಉಪ್ಪು ಹಾಕಿ ಸ್ವಲ್ಪ ನೀರನ್ನು ಹಾಕೊಂಡು ಇದನ್ನ ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ಸಾಕು ಒಂದು ವಿಸಿಲ್ಗೆ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಸಾಲೆಗೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಜಾರ್ಗೆ ಹಾಕ್ಬಿಟ್ಟು ಅದಕ್ಕೆ ಒಂದೇ ಒಂದು ಟೊಮೊಟೊ, ಟೊಮೊಟೊ ಆಪ್ಷನಲ್ ಫ್ರೆಂಡ್ಸ್, ಬೇಕಾದ್ರೆ ತರಕಾರಿ ಜೊತೆ ಕಟ್ ಮಾಡ್ಕೋಬೋದು, ಇಲ್ಲ ಈ ಥರ ರುಬ್ಬಿ ಹಾಕೋಬೋದು. ಈ ಥರ ನಾನು ರುಬ್ಬಿ ಇಟ್ಕೊಂಡೆ. ಇದೇ ನಮ್ಮ ಸಿಂಪಲ್ ಮಸಾಲೆ. ಆಮೇಲೆ ಒಂದು ವಿಸಿಲ್ ಬಂತು ಅಷ್ಟರಲ್ಲಿ ಅದನ್ನು ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಟ್ಟು, ಕಳ್ಳೆ ಆಲ್ರೆಡಿ ನೆನ್ನೆನೆ ಮೂರ್ನಾಲ್ಕು ಸಲ ತೊಳೆದಿಟ್ಟಿದ್ರು, ಅದಕ್ಕೆ ಒಂದ್ಸಲ ನೆನೆಸ್ಬಿಟ್ಟು ಒಂದೇ ಸಲ ಅಲ್ಲೇ ಅದರಲ್ಲೇ ಎತ್ತಾಕೊಳ್ತಾ ಇದ್ದೀನಿ. ಏನು ಕಹಿ ಬರಲ್ಲ. ನೆನ್ನೆ ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿಂದ ಅಲ್ಲೇ ಮಾಡಿದ್ರು ಅವರು. ಹಾಗಾಗಿ ಆಮೇಲೆ ಹಿಂದೆನೇ ಮಸಾಲೆನ ಹಾಕೊಳ್ತಿದ್ದೀನಿ. ಏನಪ್ಪ ಕಳ್ಳೆ ಬೇಯಿಸಲ್ವಾ ಅಂತ ಅನ್ಕೊಳ್ತಿದ್ದೀರಾ ಫ್ರೆಂಡ್ಸ್. ಕಳ್ಳೆನ ತಟ್ಟೆ ಮುಚ್ಚಿ ಬೇಯಿಸಬಾರ್ದು, ಅದು ಕಹಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಮತ್ತೆ ಕಳ್ಳೆ ಬೇಯಲ್ಲ ಫ್ರೆಂಡ್ಸ್, ನಾವು ಎಷ್ಟೇ ಬೇಯಿಸಿದ್ರು ಅದು ಹಂಗೆ ಇರ್ತೈತೆ, ಆದರೆ ಟೇಸ್ಟ್ ಮಾತ್ರ ಕೊಡ್ತೈತೆ ಸಿಕ್ಕಾಪಟ್ಟೆ. ಈ ಸಾಂಬಾರು ಹಿಂಗೆ ಫ್ರೆಂಡ್ಸ್, ಅಳತೆ ಅಂದ್ಕೊಳ್ತೀವಿ ನಾವು ಇಷ್ಟು ಮಾಡಬೇಕು ಅಂತ, ಅಷ್ಟಾಗೋದೇ ಇಲ್ಲ. ಈ ಸಾಂಬಾರೇ ಬೇರೆ, ಈ ಸಾಂಬಾರು ಸ್ಟೈಲೇ ಬೇರೆ, ಅದಕ್ಕೆ ಜಾಸ್ತಿ ಆಗೋಯ್ತು. ಇದು ಬೇರೆ ಪಾತ್ರೆಗೆ ಹಾಕ್ಕೋಬೇಕು ಅಂದರೆ ಆ ಪಾತ್ರೆನೇ ಎತ್ಕೋಬೇಕು. ಇನ್ನು ಇದಕ್ಕೆ ಐಟಮ್ಸ್ ಹಾಕ್ಬೇಕಲ್ಲ ಫ್ರೆಂಡ್ಸ್, ಹಾಲು ಹಾಕಬೇಕು, ಒಗ್ಗರಣೆ ಹಾಕಬೇಕು, ನುಗ್ಗೆ ಸೊಪ್ಪು ಹಾಕಬೇಕು, ಇನ್ನು ತುಂಬಿ ಹೋಗ್ಬಿಡ್ತೈತೆ. ಈ ಪಾತ್ರೆ ಎತ್ಕೊಳ್ಳೋಕೆ ಶಿವ ಹೆಲ್ಪ್ ತಗೋಬೇಕು ನಾವೀಗ.
ನಿನ್ನಿಂದ ಒಂದು ಅಳಿಲ್ ಸೇವೆ ಆಗ್ಬೇಕಿತ್ತು. ಮುಖ ತೊಳ್ಕೊಂಡೆ ಬಂದ್ಬಿಟ್ಟಾ? ಸರಿ ಬಾ, ಇನ್ನೊಂದು ಹತ್ತು ನಿಮಿಷಕ್ಕೆ ವೇಟ್ ಮಾಡು, ಅಡುಗೆ ಆಗ್ತಿದೆ. ಆ ಆ ಆ ಸುಸ್ತಾಗ್ಬಿಟ್ಟಿದೆ, ನಿಮ್ಮೂರ್ಗೆ ಹೋಗ್ಬಿಟ್ಟು ಬಂದು ಜೋಶಲ್ಲಿ ಇರ್ತೀರಾ?
ಥಂಡಿ ಆಗ್ಬಿಟ್ಟೆ.
ನಿನ್ನೆ ಆ ಮಿಕ್ಸಿಲಿ ಹಾಕಿ ರುಬ್ದಂಗೆ ಆಗ್ಬಿಟ್ಟೈತಲ್ಲ. ಪಾತ್ರೆ ಎತ್ಕೊಂಡು ನಡಿ ಬೇಗ, ಸಾರು ಸುರಿತಿದೆ ತುಂಬೋಗಿ.
ಏನ್ ಪಾತ್ರೆ ಇದಾ?
ಹಾ, ರೌಂಡ್ ಪಾತ್ರೆ. Yes, thank you so much, thank you for supporting.
Kannada ಮಾತೃಭಾಷೆ ತಾನೆ? ಆ? ಕನ್ನಡ ಬರುತ್ತಾನೆ?
Be careful ಆಗಿ ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಔಪ ಔಪ ಔಪ. ಇಷ್ಟೆಲ್ಲ ಸರ್ಕಸ್ ಮಾಡೋದಕ್ಕಿಂತ ದೊಡ್ಡ ಕುಕ್ಕರಲ್ಲೇ ಮಾಡ್ಬೋದಿತ್ತು. ಇಷ್ಟೇ ಮಾಡೋಣ ಅಂತ ಅಳತೆ ಇಟ್ಕೊಂಡು ಮಾಡಿದ್ರೆ ಕಳ್ಳೆ ಸಾರು ಮಾತ್ರ ಮಾಡೋಕ್ಕಾಗಲ್ಲ. ಹಂಗಾಗಿ ಮಿಸ್ಟೇಕ್ ಆಯಿತು. ನಾನು ಇಷ್ಟೇ ಮಾಡಬೇಕು ಕುಕ್ಕರಲ್ಲಿ ಅನ್ಕೊಂಡು ಮಾಡಕ್ ಹೋದೆ ಅಷ್ಟೇ ಫ್ರೆಂಡ್ಸ್. ಇಷ್ಟು ಸಾರು ತಿಂತೀರಾ ನೀವೇನು ಮನುಷ್ಯ ಬಕಾಸುರ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಆದರೆ ನಾವು ಒಬ್ಬರಿಗೆ ಅಲ್ಲ ಫ್ರೆಂಡ್ಸ್, ದೊಡ್ಡ ಪಾತ್ರೆಯಲ್ಲಿ ಕಡಿಮೆ ಮಾಡಿದ್ರು ಅದು ಜಾಸ್ತಿನೇ ಕಾಣಿಸ್ತಿದೆ. ಎರಡು ಫ್ಯಾಮಿಲಿಗೆ ಸಾರು ಕೊಡೋ ಥರ ಮಾಡ್ಕೊಂಡೆ. ಆಮೇಲೆ ನುಗ್ಗೆ ಸೊಪ್ಪು ಹಾಕಿ ಒಂದು ಕುದಿ ಕುದಿಸ್ಕೊಂಡು ಹಾಲು ಹಾಕೊಳ್ತಾ ಇದ್ದೀನಿ. ಇಷ್ಟು ಸಾರಿಗೆ ಅರ್ಧ ಲೀಟ್ರ್ ಹಾಲು ಬೇಕೇ ಬೇಕು ಫ್ರೆಂಡ್ಸ್, ಹೆಂಗೆ ಮಾಡಿದ್ರು ನಾನು ಆವಾಗಲೇ ಟೇಸ್ಟ್ ಚೆನ್ನಾಗಿ ಕೊಡೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದು. ಇದು ಕುದಿ ಬರ್ತಿದ್ದಂಗೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಒಗ್ಗರಣೆ ಹಾಕೊಳ್ಳೋದು. ಮೇನ್ ಒಗ್ಗರಣೆಯಲ್ಲೇ ಇರೋದು. ಇದಕ್ಕೆ ನಾನು ಇವತ್ತು ಕಲ್ಲು ಗಿಲ್ಲು ಏನೂ ಹಾಕ್ತಾ ಇಲ್ಲ, ಯಾಕಂದರೆ ಸ್ಟೌವಲ್ಲಿ ಕಲ್ಲು ಗಿಲ್ಲು ಸುಟ್ಟು ಹಾಕೋಕ್ಕಾಗಲ್ಲ. ಹಂಗಾಗಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇವೆಲ್ಲವನ್ನೂ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಒಗ್ಗರಣೆಯಲ್ಲೇ ಟೇಸ್ಟ್ ಕೊಡೋದು ಫ್ರೆಂಡ್ಸ್ ಈ ಸಾರು. ಗಮ್ ಅಂತ ಇರ್ತೈತೆ. ಮತ್ತು ಒಗ್ಗರಣೆ ಹಾಕೋದ್ಮೇಲೆನೂ ಅಷ್ಟೇ ಈ ಪಾತ್ರೆ ಮುಚ್ಚಿ ಇಡಬಾರ್ದು. ಕಡಲೆ ಸಾರು ಮಾಡಿರ್ತೀವಲ್ಲ, ಸ್ವಲ್ಪ ತಣ್ಣಗಾಗ್ಬಿಡ್ಬೇಕು. ಪಾತ್ರೆ ಮುಚ್ಚಿಬಿಟ್ರೆ ಕಹಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋದು. ಕಡಲೆ ಸಾರು ನಾನು ತುಂಬ ಜನ ಮಾಡೋದು ತಿಂದಿದ್ದೀನಿ ಫ್ರೆಂಡ್ಸ್, ಆದರೆ ನಾನು ಮಾಡ್ದಂಗೆ ನಾ ಯಾರೂ ಮಾಡಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಾನು ಮಾಡೋದೇ ನನಗೆ ಸಿಕ್ಕಾಪಟ್ಟೆ ಇಷ್ಟ, ನಂತರ ಯಾರೂ ಮಾಡಲ್ಲ ಅಂತಲೂ ಅನ್ಕೋತಾ ಇರ್ತೀನಿ. ಎಲ್ಲ ಹೆಣ್ಮಕ್ಳು ಹಿಂಗೆ ಅನ್ಕೊಳ್ತಾನೆ, ಒಂದು ಅಡುಗೆ ಫೇವ್ರೇಟ್ ಇದ್ದೇ ಇರುತ್ತೆ ಅವ್ರಿಗೆ. ಬಿಸಿ ರಾಗಿ ಮುದ್ದೆ ಕಡಲೆ ಸಾಂಬಾರು ರೆಡಿ ಫ್ರೆಂಡ್ಸ್. ಈ ಥರ ಕನ್ಸಿಸ್ಟೆನ್ಸಿ ಬರಬೇಕಿತ್ತು ನೆನೆ, ಬೈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯ್ತು ಐಟಮ್ಸ್ಗಳಿಂದ.
ಹ್ಮ್ variety variety
variety variety. ನೆನ್ನೆ ನಿನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಿಲ್ಲ ತಾನೇ ಕಡಲೆ ಸಾರು? ಖಾರ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾಯ್ತು. ಈಗ ಸರಿ ಆಯ್ತಾ?
ಹ್ಮ್
ಹ್ಞೂ, thank you. Already ಮುಖ ಸಪ್ಪಗಾಗಿದೆ ನಿನ್ನೆಲ್ಲ ಕೆಲಸ ಮಾಡಿ ಮಾಡಿ ಮೈಕೈ ನೋವಿಗೆ. ಮಾತ್ರ ನುಂಗ್ತೆ ಮೈಕೈ ನೋವು ಮಾತ್ರ?
ಬೇಡಪ್ಪ ನಿನ್ ಮಾತ್ರ.
ನನ್ನ ಮಾತ್ರ ಬೇಡ, ನಮ್ಮ ಅಪ್ಪಂದಲ್ಲಪ್ಪಿ ಮಾತ್ರೆ, ಮೆಡಿಕಲ್ ಸ್ಟೋರ್ದು. ನನಗೆ ಬೇರೆ ಮೈಕೈ ನೋವು, ನಿಂಗೆ ಬೇರೆ ಮೈಕೈ ನೋವಾ? ಸರಿಯಾಗಿದೆಯಾ? ಸರಿ, ಅನ್ನ ಮಾಡಲಿಲ್ಲ, ಸಂಜೆಗೆ ಮಾಡ್ತೀನಿ.
Two thousand years later.
ವಾರ ಮಾಡೋಣಂದ್ರೆ ನಾಲ್ಕು ಗಂಟೆಗೆ ಮಳೆ ಸ್ಟಾರ್ಟ್ ಆಯಿತು friends. Oh shit, I can't believe this. ಜೋರಾಗೆ ಬರಂಗದ ಆಚೆ ಏನಾರ ಇದ್ದತಾ?
ಹ್ಮ್ ಏನಿಲ್ಲ.
ಟಾಮ ಅವನೇ ಒಳಗೆ ಬಂದವನೇ.
ಕೈ ತೊಳೆ ಹೋಗ.
ಯಪ್ಪ, ಎಷ್ಟು ಜೋರ್ ಮಳೆ!
ಅಪ್ಪಿ, ಆ ಸೀಟ್ ನಾನು ರಿಸರ್ವೇಶನ್ ಮಾಡಿಸ್ಕೊಂಡಿದ್ದೀನಿ ಆಲ್ರೆಡಿ.
ಪೇಷಂಟ್ಗೂ ಸ್ವಲ್ಪ ಕೊಡು.
ಪೇಷಂಟ್ ಆಗ್ಬಿಟ್ಟಾ? ಶೆಟ್, ಬಂದ್ರೆ ಆ ಸೀಟ್ ಇಟ್ಕೊಬಿಡ್ತೈತೆ, ನನಗೆ ಕೊಡಲ್ಲ ಅನ್ಬಿಟ್ಟು ಇಷ್ಟೊತ್ತು ತನಕ ಕೂತಿದ್ದೆ.
ಯಾ ಮಾಡ್ತದ ಹಂಗೆ?
ಅದಕ್ಕೆ ಮತ್ತೆ ನೇಮಸ ಅದಕ್ಕೆ ಬಿಡಿಸುತ್ತೆ.
ಆಯ್ತು ಬಿಡು, ಕೆಳಗೆ ಕುತ್ಕೋತೀನಿ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಆರು ಕಾಲ ಆಗ್ತಾ ಬಂತು. ನಾಲ್ಕು ಗಂಟೆ ಕರೆಂಟ್ ಹೋಗಿದ್ದು, ಮಳೆ ಹಿಡ್ಕೊಂಡು ಬಂದೇ ಇಲ್ಲ. ಅದಕ್ಕೆ ಸುಮ್ಮನೆ ಬೆಳಕಾರ ನೋಡುವ ಅಂದ್ಬಿಟ್ಟು ಈ ಕಡೆ ಬಂದೆ. ಈ ಕರೆಂಟ್ ಯಾವಾಗ ಬರ್ತಿತ್ತು ಅಂತ ಅನಿಸ್ತೈತೆ ಫ್ರೆಂಡ್ಸ್, ಹುಚ್ಚಿಡ್ದಂಗೆ ಆಗ್ತೈತೆ. ಮಳೆ ಬೇಕು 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 ಅಂತ ನಾನೇ ಬೇಡ್ಕೊಂಡಿದ್ದು, ದೇವ್ರು ಕೊಟ್ಟೇ ಬಿಡ್ತು. ಈಗ ಭಯ ಆಗ್ತೈತೆ. ಮಳೆ ಎಷ್ಟರ ಬಿಡ್ಲಿ, ಕರೆಂಟ್ ಇರ್ಬೇಕು ಫ್ರೆಂಡ್ಸ್, ಕರೆಂಟ್ ಇರಬೇಕು. ಯಪ್ಪ, ಶಿವಂತು ಕತ್ಲೆ ಮನೇಲಿ ಕಳ್ಳೆ ಸಾರನ್ನ ಹಾಕೊಂಡು ಹಾಕೊಂಡು ಜಮಾಯಿಸ್ತೈತೆ. ಗಂಡು ಮಕ್ಳಿಗೆ ಜಾಸ್ತಿ ಕೊಡ್ಬೇಕು ಫ್ರೆಂಡ್ಸ್ ಇದು. ಆದ್ರೆ ಓವರ್ ಹೀಟು, ಆದ್ರೆ ಮ್ಯಾನೇಜ್ ಆಗ್ತಿದೆ ಬೇಸಿಗೆ ಟೈಮಲ್ಲಿ. ಪ್ರತಿ ಸಲ ಊರ್ಕೊಟ್ಟು ಬಂದಾಗ ನಾನು ಪೇಷಂಟ್ ಆಗ್ತಾ ಇದೆ, ಇವತ್ತು ಶಿವ ಪೇಷಂಟ್ ಆಗೈತೆ. ತೋರಿಸ್ತೀನಿ ಬನ್ರಿ ಫ್ರೆಂಡ್ಸ್ ಹೆಂಗ್ ಆಗ್ಬಿಟ್ಟೈತೆ ಶಿವ ಪರಿಸ್ಥಿತಿ ಅಂತ. ಟಡನ್ ಟಡನ್ ಟಡ. ಹುಷಾರಿಲ್ಲ ಅಂದ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಮಲಗಿದ್ಯಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ದೊಡ್ಡ ಸ್ಕೀಮ್ ನಾಟಕ. ನಾನಿದ್ರೆ ಹುಷಾರಿಲ್ಲ ಅಂದ್ಬಿಟ್ಟು ಕೆಮ್ಮೋದು ಸೀನೋದು, ನಾನು ಆ ಕಡೆ ಹೋದ್ರೆ ಮೊಬೈಲ್ ನೋಡೋದು.
ಚಳಿ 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 ಚಳಿ.
ಇವನು ಇನ್ನು ಡಬ್ಬಲ್ ನಾಟಕ ಆಡ್ತಾವನೆ. ಜ್ವರ ಆಯ್ತಪ್ಪಿ? ಸ್ವಲ್ಪ ಮೈ ಬಿಸಿ ಬಂದೈತೆ, ಆಸ್ಪತ್ರೆಗೆ ಹೋಗುವಾ? ಬಿಡಪ್ರಜಾ,
ಯಾವ ಆಸ್ಪತ್ರೆ ಹೋಗೋದು ಬೇಡ.
ಆಸ್ಪತ್ರೆಗೆ ಬೇಡ. ಏನಾಯ್ತು, ಯಾಕೆ ಹಿಂಗಾದೆ?
ಏನೇ ಕೆಲಸ.
ನನ್ನನ್ನು ಅಂಗ್ಸಿ ಅಂಗ್ಸಿ ನಿನ್ಗೆ ಹುಷಾರಿಲ್ದಿರಾಗೋಯ್ತೆ. ಜ್ವರ ಅನ್ನಿಸ್ತೈತಾ?
ಯಾವ ಜ್ವರ ಆಯ್ತದ? ಯಾವ ಜ್ವರ? ನೆಗಡಿ.
ನೆಗಡಿ. ವಾಯ್ಸ್ ಚೇಂಜ್ ಆಗೈತೆ, ಸಾಯಿ ಕುಮಾರ್ ವಾಯ್ಸ್ ತರ.
ನೀರು. ಹ್ಞೂ.
ಯಾಕೆ ಯಾಕೆ?
ಹ್ಮ್ ಓ ಅಷ್ಟೇ. ಕೊನೆಗೂ ನಮ್ಮ ಬಾಳ್ಗೂ ಬೆಳಕು ಬಂತು. ಅದು ಒಂಬತ್ತು ಗಂಟೆ ರಾತ್ರಿಲಿ ಈಗ ಕರೆಂಟ್ ಬಂತು ಫ್ರೆಂಡ್ಸ್. ಮುಖ ತೊಳ್ಕೊ ಬಂದೆ. ಫ್ರೆಂಡ್ಸ್, ಸರಿಯಾಗಿ ನೀರು ಕುಡ್ತಿಲ್ಲ ಅಂದರೆ ಇದೇ ನಮಗೆ ಬೆಸ್ಟ್ ಎಕ್ಸಾಂಪಲ್ಲು ತಿಳ್ಕೊಬಿಡಿ ಫ್ರೆಂಡ್ಸ್, ನೀರಿನ ಅವಶ್ಯಕತೆ ನಮ್ಮ ದೇಹಕ್ಕೆ ಎಷ್ಟಿದೆ ಅಂತ. ನನಗೆ ಹುಷಾರ್ ತಪ್ಪಾಗಿಂದ ಬಿಸಿನೀರು ಕುಡಿಯೋಕ್ಕಾಗದೆ ತಣ್ಣೀರು ಕುಡಿಯೋಕೆ ಕುಡಿದ್ರೆ ತಣ್ಣೀರು ಕೆಮ್ಮು ಜಾಸ್ತಿ ಆಗೋದು, ನೆಗಡಿ ಜಾಸ್ತಿ ಆಗೋದು ಅಂದ್ಬಿಟ್ಟು ಬಿಸಿನೀರ ಒಂದು ದಿನಕ್ಕೆ ಒಂದು ಕಾಲು ಲೀಟ್ರ್ ಕುಡಿತಾ ಇದ್ದೇನೆ ಅಷ್ಟೇ. ಅದಕ್ಕೆ ನನ್ನ ಮುಖ ಆಗಿರುವ ಗತಿ ಇದು. ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೈತೆ ಫ್ರೆಂಡ್ಸ್. ಅದಕ್ಕೆ ನಾವು ಬ್ಯೂಟಿಫುಲ್ಲಾಗಿ ಕಾಣ್ಸೋಕ್ಕಾದ್ರೂ ನೀರು ಕುಡಿಬೇಕು. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಬಿಸಿನೀರಿಗೆ ಬಾಯ್ ಬಾಯ್ ಹೇಳ್ತೀನಿ ಇವತ್ತಿಗೆ, ಸಾಕು. ನಾನೇಗೋ ಸ್ಟಡಿ ಅದೇ. ಈಗ ಶಿವ ಬಂದು ಮಲ್ಕೊಂಡೈತೆ. ಶಿವಾಗೂ ಒಂದು ಸ್ವಲ್ಪ ಹೆಲ್ತ್ ಕೇರ್ ಅದು ಇದು ಮಾಡಬೇಕು. ನೋಡಿ ಫ್ರೆಂಡ್ಸ್, ಮುಖ ಎಲ್ಲ ಹೆಂಗೆ ಹಾಳಾಗೈತೆ. ನಾವೇನೇ ಕ್ರೀಮು, ಈ ಕ್ಯಾರೆಟ್ ಆಯಿಲು, ಬೀಟ್ರೋಟ್ ಆಯಿಲು, ಇನ್ನು ಯಾವ್ಯಾವ ಎಣ್ಣೆಗಳಿವೆ ಎಲ್ಲ ಹಚ್ಚಿದ್ರು ಮುಖಕ್ಕೆ ಬೇಕಾಗಿರೋದು ನೀರು. ಮುಖ ತೊಳೆಯೋಕ್ಕೂ ಬೇಕಾಗಿರೋದು ನೀರೇ. ಹಂಗಾಗಿ ನೀರು ಜಾಸ್ತಿ ಕುಡೀರಿ, ಮುಖ ಅದಾಗದೆ ಬ್ರೈಟು ಬತ್ತೈತೆ, ಪಿಂಪಲ್ಸು ಕಮ್ಮಿ ಆಗ್ತೈತೆ, ಫ್ರೆಶ್ ಆಗಿರ್ತೈತೆ. ಹೇಳ್ಬೇಕು ಅಂದರೆ ಇನ್ನು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಹೂವು ತೋಟಕ್ಕೆ ನೀರು ಹಾಕಿಲ್ಲ ಅಂದ್ರೆ ಏನಾಗ್ತೈತೆ? ಬಾಡೋಗ್ತೈತೆ. ಹಾಗೆ ನಮ್ಮ ಮುಖ ಸಹ, ನಮ್ಮ ಮುಖನ ನಾವು ಹೂವಿಗೆ ಹೋಲಿಸ್ಕೋಬೇಕು. ಕಾಲು ಲೀಟ್ರ್ ಹಾಲು ತಂದಿಟ್ಬಿಟ್ಟು ಹಿಂಗೆ ಮಲ್ಕೊಂಡು ಫೋಸ್ ಕೊಡ್ತೈತೆ. ನನಗೆ ಶುಂಠಿ ಟೀ ಬೇಕು, ಮೆಣಸು ಟೀ ಬೇಕು, ಆ ಟೀ ಬೇಕು, ಈ ಟೀ ಬೇಕು ಅಂತ. ಹೆಂಗಿದ್ಯಪ್ಪ?
ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ಯಾ? ನಿನ್ಗೇನು ಬಿಡಪ್ಪ ಸಾಯಿ ಕುಮಾರ್ ಮೀಸೆ.
Relax, relax.
ಆ ಆ ಓ ಓ ಇದನ್ನ ನಾನು ನೋಡಿರ್ಲಿಲ್ಲ ಇಷ್ಟು ದಿನ. ಓಕೆ ಫ್ರೆಂಡ್ಸ್, ಇವಾಗ ಶಿವ ಗಂಟ್ಲು ಮೂಗು ಎಲ್ಲ ಸರಿ ಮಾಡ್ಬೇಕಂದ್ರೆ ನಾನು ಮಾಡ್ಬೇಕಾಗಿರೋದು ಒಂದೇನೆ, ಶುಂಠಿ ಮೆಣಸು ಎಲ್ಲ ಹಾಕ್ಬಿಟ್ಟು ಟೀ ಮಾಡ್ತೀನಿ ಫ್ರೆಂಡ್ಸ್. ಖಾರ ಖಾರವಾಗಿ ಪಕ್ಕ ಗಂಟ್ಲು ಸೆಟ್ ಆಗ್ತೈತೆ. ಈಗ ರಾತ್ರಿ ಊಟಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ, ಕಳ್ಳೆ ಸಾರು ಅದೇ ಐತಲ್ಲ ಅದಕ್ಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು. ಈಗ ಶುಂಠಿ ಟೀನ ಮೆಣಸು ಟೀನ ನಾನು ಹೆಂಗ್ ಮಾಡ್ತೀನಿ ಅಂದ್ರೆ ಎಲ್ಲ ಒಟ್ಟಿಗೆ ಕಾಯಿಸ್ಬಿಡ್ತೀನಿ ಫ್ರೆಂಡ್ಸ್. ರಿಸ್ಕ್ ಯಾಕೆ ಒಂಬತ್ತು ಗಂಟೆ ರಾತ್ರಿಯಲ್ಲಿ ನಿದ್ದೆ ಬರೋ ಟೈಮಲ್ಲಿ ಹಾಲು ಮೆಣಸು ಶುಂಠಿ ಎಲ್ಲ ಪುಡಿ ಮಾಡಿ ಹಾಲಿಗೆ ಹಾಕಿ ಟೀ ಪುಡಿ ಹಾಕಿ ಕುದಿಸ್ತಾ ಇರಬೇಕು ನಾನ್ ಸ್ಟಾಪು. ಶುಂಠಿ ಟೀ ರೆಡಿ ಆಗ್ತೈತೆ. ಅದಕ್ಕೂ ಮುಂಚೆ ನಮ್ಮ ಟಾಮ್ಸ್ಗೆ ಹಾಲ ಮೊಸರು ಇದು, ಹ್ಞೂ ಹಾಲು. ಗಂಡಪ್ಪ ಗುಡ್ ನ್ಯೂಸು, ಹಾಲು ಮೊಸರಾಗೈತೆ. What A miracle. ನೋಡಿ ಫ್ರೆಂಡ್ಸ್, ಒಡ್ಕೊಂಡಿರೋದು ಕಾಣಿಸ್ತಿತಾ? ದಪ್ಪ ದಪ್ಪ ಮೊಸರು ಮೊಸರೇ ಆಗ್ಬಿಟ್ಟೈತೆ. ಯಾವತ್ತು ನಾಲ್ಕು ಕೊಟ್ರೋ ಏನೋ ಬಕ್ರ ಸಿಕ್ಕೈತೆ ಬಿಟ್ಟಿಯಾಗಿ ಅನ್ಬಿಟ್ಟು. ಓಕೆ ಫ್ರೆಂಡ್ಸ್, ಹಾಲು ಹೋದ್ರೂ ಪರವಾಗಿಲ್ಲ, ನನ್ ನನ್ನ ಗಂಡನ್ ಗಂಟ್ಲು ಸರಿ ಮಾಡೋ ಜವಾಬ್ದಾರಿ ನಂದು. ಆ ಜವಾಬ್ದಾರಿನ ನಾನು ತಗೊಳ್ತೀನಿ, ಮಾಡೇ ಮಾಡ್ತೀನಿ, ಒಂದು ಮಿರಾಕಲ್ ಅಷ್ಟೇ. ಅದೇ ಫ್ರೆಂಡ್ಸ್, ಹಾಲು ಇಲ್ದಿರಾ ಟೀ ಪುಡಿ ಶುಂಠಿ ಮೆಣಸು ಹಾಕಿ ಚೆನ್ನಾಗಿ ಕೊತ್ತ ಕೊತ್ತ ಕುದಿಸಿ ಗಟ್ಟ ಗಟ್ಟ ಕುಡಿಸ್ತೀನಿ
ಮುಗೀತಲ್ಲ, ಎಲ್ಲ ಮುಗೀತು.
ಅಷ್ಟೇ. ನನಗೆ ಹುಷಾರಿಲ್ಲ ಅಂದ್ರೆ ನಾನು ತಡ್ಕೋತೀನಿ, ಶಿವಾಗ ಹುಷಾರಿಲ್ಲ ಅಂದ್ರೆ ತಡ್ಕೊಳಕ್ಕಾಗಲ್ಲ, ಕೈ ಕಾಲೆಲ್ಲ ವೈಬ್ರೇಷನು. ನಿಜ ಫ್ರೆಂಡ್ಸ್, ಶಿವ ಗಟ್ಟಿ ಮನುಷ್ಯ, ಹುಷಾರಿಲ್ಲ ಅಂದ್ರೆ ಸಾಫ್ಟ್ ಮನುಷ್ಯ, ತುಂಬಾ ಸಾಫ್ಟ್ ಆಗ್ಬಿಡ್ತೈತೆ, ನನಗೆ ಭಯ ಬಂದ್ಬಿಡ್ತೈತೆ. ಅದಕ್ಕೆ ಮೊದಲು ಒಂದು ಸ್ಪೂನ್ ಅಷ್ಟು ಟೀ ಪುಡಿ ಹಾಕೋಬೇಕು ಟೀ ಪಾತ್ರೆಗೆ. ತ್ರೀ ರೋಸಸ್ ತಗೊಂಡಿದ್ದೀನಿ, ಒಂದು ಸ್ಪೂನು. ಮೆಣಸನ್ನ ಅರ್ಧಂಬರ್ಧ ಕುಟ್ಟಿ ಹಾಕೋಬೇಕು. ಬಾಯಲ್ಲಿ ಇಡಕ್ಕಾಗ್ಬಾರ್ದು ಫ್ರೆಂಡ್ಸ್, ಪಡ್ಕೋಬೇಕು, ಆ ಥರ ಮಾಡ್ಕೊಡ್ಬೇಕು. ಒಂದು ಸ್ಪೂನ್ ಮೆಣಸು, ಒಂದು ಇಂಚು ಶುಂಠಿ ಜಜ್ಜಿ ಇದನ್ನ ಹಾಕಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕುದ್ದು ಕುದ್ದು ಇದ್ರಲ್ಲಿ ಅರ್ಧ ಗ್ಲಾಸ್ ಅಷ್ಟು ಹಾಕ್ಬೇಕು. ಅಲ್ಲಿವರೆಗೂ ಕುದಿಸಿದ್ರೆ ಪಕ್ಕ ಕಷಾಯ, ಇದೇ ಮೆಡಿಕಲ್ ಕಷಾಯ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಬೇಕಿದು, ಇನ್ನೂ ಕಮ್ಮಿ ಆಗಬೇಕು.
ಅಷ್ಟೊಂದು ಅಯ್ಯಪ್ಪ, ಯಾರೈತ್ ಕುಡ್ದಾರೋ
ಕಷಾಯಪ್ಪ ಜೇನುತುಪ್ಪ ನೆಕ್ದಾಗ ನೆಕ್ಕಾಕ್ತಿತ್ತಾ?
ಏನ್ ನಿಂಗೆ ಈ ಬಿಸಿಯಾ?
ಆರು ಗಂಟೆ ತಾಳಪ್ಪಿ ಹಂಗೆ ಕುಡಿಯಲ್ದವ್ರು ಯಾರು ನಿನ್ನ.
ಬಾರ್ದು
ಫ್ರೆಂಡ್ಸ್, ನಾನು ಒಂದ್ ವಾರ ನರಳಿದ್ದೀನಿ ಗಂಟ್ಲು ನೋವು ಕೆಮ್ಮಿಗೆ. ಈ ಕಷಾಯ ನಾನು ಯಾಕೆ ಕುಡ್ದಿಲ್ಲ ಅಂದ್ರೆ ನನಗೆ ಕಷಾಯ ಅಂದ್ರೆ ಆಗಲ್ಲ. ನನ್ ಗಂಡಂಗ್ ಮಾತ್ರ ಘಟ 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 ವಾಸಿ ಆಗೋವರೆಗೂ ಕುಡಿಸ್ತಾ ಇರ್ತೀನಿ ಬಿಂದಿಗೆ ಗಟ್ಲೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅದ್ ಕುಡಿದ್ರೆ ನಿಂಗೆ ನೆಕ್ಸ್ಟ್ ಊಟ.
ರಾತ್ ಕುಡ್ತೀವಿ ಆರ್ಲಿರು.
ಆದ್ರೆ ಸ್ವಲ್ಪ ಬೆಚ್ಚಗಿದ್ದಂಗೆ ಕುಡಿ, ಫುಲ್ ತಣ್ಣಗಾಗೋವರೆಗೂ ಬಿಡ್ಬೇಡ, ಗಂಟ್ಲು ಸುಡ್ಬೇಕು.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ಅದೇ ಕಳ್ಳೆ ಸಾರಿಗೆ ಅನ್ನ ಮಾಡ್ಕೊಂಡ್ ತಿಂದ್ವಿ.
ಇದು ಕಳ್ಳಕೆಮ್ಮು ಅಂತ ಇದ್ರ ಹೆಸರು.
ಆಯ್ತು ಕಳ್ಕಮ್ಮೆ.
ಓಕೆ ಫ್ರೆಂಡ್ಸ್, ಈಗ ವಿಶ್ ಟೈಮು. ಮಾರುತಿ ಅವತ್ತು ಎಂಟನೇ ತಾರೀಕು ಬರ್ತಾರೆ. Wish happy birthday.
Wish happy birthday.
Hi Yanvi.
Hi.
Soundarya sister ಗಿರೀಶಣ್ಣ ಎಂಟನೇ ತಾರೀಕು happy anniversary.
Happy anniversary.
Sangeetha sister ಹತ್ತನೇ ತಾರೀಕು happy birthday.
Happy birthday.
Saubhagya sister ಆರನೇ ತಾರೀಕು happy anniversary.
Happy anniversary.
Jeevan ಹದಿನಾಲ್ಕಕ್ಕೆ happy birthday.
Happy birthday.
Deepu C Deepu ಅಣ್ಣ ರಕ್ಷಿತಾ ಸಿಸ್ಟರ್ ಇಪ್ಪತ್ತನೇ ತಾರೀಕು happy anniversary.
Happy anniversary.
ಖುಷಿ ಹತ್ತನೇ ತಾರೀಕು happy birthday.
Happy birthday.
Vara sister ಹತ್ತನೇ ತಾರೀಕು happy birthday.
Happy birthday.
Khushi hi.
Hi.
Ashwitha ಹತ್ತನೇ ತಾರೀಕು birthday, wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.